ಪ್ರೀತಿಯ ವೀಕ್ಷಕರೇ, ಕ್ಷಮಿಸಿ ಬಿಡಿ, ಏನೋ ತಪ್ಪಾಗೋಯ್ತು, ಕ್ಷಮಿಸಿ ಬಿಡಿ, ಆಯ್ತು ಕ್ಷಮಿಸಿ ಬಿಡ್ರಪ್ಪ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ, ಮತ್ತೊಮ್ಮೆ Dr.Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಕ್ಷಮಿಸಿ ಬಿಡಿ. ಏನಿದು, ಯಾಕೆ ಕ್ಷಮಿಸಿ ಬಿಡಿ ಕ್ಷಮಿಸಿ ಬಿಡಿ ಅಂತ ವಿಡಿಯೋದಲ್ಲಿ ನೀವು ಕೇಳ್ತಾ ಇದ್ದೀರಾ ಅಂತ ನೀವು ಕೇಳೋದಾದ್ರೆ, ನಾನು ಕಳೆದ ಒಂದು ಮೂರು ದಿನದ ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ, ನೀವೆಲ್ಲರೂ ನೋಡಿರ್ತೀರಾ, ತುಂಬಾ ಜನ ಕಾಮೆಂಟ್ ಕೂಡ ಮಾಡಿದ್ದೀರಾ. ಆ ಕಾಮೆಂಟ್ ಅನ್ನ ನೋಡೇ ನಾನು ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ಕೆಲವು ಮಾಹಿತಿಗಳು ನಮಗೆ ಲಭ್ಯ ಆಗ್ತವೆ, ಕೆಲವು ಮಾಹಿತಿಗಳು ಲಭ್ಯ ಆಗಲ್ಲ. ಕೆಲವು ಮಾಹಿತಿಗಳು ಲಭ್ಯ ಆದಂತ ಸಂದರ್ಭದಲ್ಲಿ ಅದನ್ನ ಕರೆಕ್ಟ್ ಆಗಿ ಅದನ್ನ ಗಮನಿಸಿ ಅದರಲ್ಲಿ ಏನಿದೆ ಎತ್ತಿದೆ ಅಂತಕ್ಕಂಥದನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಆ ನಂತರದಲ್ಲಿ ವಿಡಿಯೋ ಮಾಡ್ಬೇಕಾಗತ್ತೆ. ಇವೆಲ್ಲ ಪ್ರೊಸೆಸ್ಗಳು ನಡೀತಾ ಇರ್ತವೆ. ಕಣ್ ತಪ್ಪಿ ಕೈ ತಪ್ಪಿ ಆಗ್ತಕ್ಕಂಥ ತಪ್ಪುಗಳಾದಾಗ ಈ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ತಿದ್ದಿ ಕೊಡುತ್ತೆ. ನಾನು ಮೊದ್ಲೇ ಹೇಳ್ತಾ ಇದ್ದೆ ಪ್ರೀತಿ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರ್ಲಿ, ಯಾವುದೇ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಅದರಲ್ಲೂ ಯೂಟ್ಯೂಬರ್, ಯಾವುದೇ ಒಂದು ವಿಚಾರವನ್ನ ಪಬ್ಲಿಕ್ ಮುಂದೆ ಇಡುವಾಗ ತಪ್ಪು ತಪ್ಪು ಮಾಹಿತಿಯನ್ನು ಇಡೋದು ಕಷ್ಟ, ಇಟ್ರೆ ಪಬ್ಲಿಕ್ ನೋಡೋದು ಕಷ್ಟ. ಹೀಗಂತ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚ್ಕೊಳ್ಳುವಂತ ಸಂದರ್ಭದಲ್ಲಿ ಒಂದು ಜಿನೈನ್ ಮಾಹಿತಿ ಇದ್ರೆ ಆ ಒಂದು ಮಾಹಿತಿಯನ್ನ ಹಂಚ್ಕೊಂಡವ್ರಿಗೂ ಕೂಡ ಬೆಲೆ ಇರುತ್ತೆ, ಜೊತೆಗೆ ನೋಡುವ ಸಂಖ್ಯೆನೂ ಕೂಡ ಹೆಚ್ಚಾಗುತ್ತೆ. ಒಂದೊಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಆಗೋದು ಸಹಜ. ಯಾಕಂತ ಹೇಳಿದ್ರೆ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ ಅನ್ನೋ ಹಾಗೆ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಿರ್ತವೆ. ತಪ್ಪು ಮಾಡದೇ ಇರತಕ್ಕಂತ ಮನುಷ್ಯ ಏನಿಲ್ಲ, ತಿದ್ದು ನಡಿಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ವಿಡಿಯೋ ತಿದ್ದಿಕೊಂಡು ನಡೆಯುವ ವಿಡಿಯೋ ಆಗಿದೆ. ಏನಿದು ಅಂತ ನೀವು ಕೇಳೋದಾದ್ರೆ, ನೀವು ಆಲ್ರೆಡಿ ವಿಡಿಯೋ ತಮ್ನೈಲ್ ಅಲ್ಲಿ ನೋಡಿರ್ತೀರಾ, ಅದರಂತೆ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ಹದಿನಾರನೇ ಬಜೆಟ್ ನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಈ ಒಂದು ಅತಿಥಿ ಶಿಕ್ಷಕರ ಈ ಗೌರವಧನ ಏನಿದೆ ಅದನ್ನ ಹೆಚ್ಚಿಸ್ತೀವಿ ಅಂತ. ಈ ವಿಚಾರವಾಗಿ ನಾನು ವಿಡಿಯೋ ಮಾಡಿದಂತ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು, ಅದನ್ನ ನಾನು ಈಗ ಹಂಚ್ಕೊಳ್ತೀನಿ. ಹೇಗ್ ವ್ಯತ್ಯಾಸ ಆಯ್ತು, ಯಾವ ರೀತಿ ವ್ಯತ್ಯಾಸ ಆಯ್ತು ಅಂತಕ್ಕಂಥದನ್ನ ಹೇಳ್ಕೊಳ್ತೀನಿ ಬನ್ನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು guest teachers ಏನು ಗೌರವಧನ ಇದೆ ಇದನ್ನ ನಾವು ಎರಡು ಸಾವಿರ ರೂಪಾಯಿನ ಹೆಚ್ಚು ಮಾಡ್ತೀವಿ ಎಂಬುದಾಗಿ ಅನೌನ್ಸ್ ಮಾಡಿದ್ದಾರೆ. ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿರೋ ವಿಚಾರನೆ.
ಇವರು ಅನೌನ್ಸ್ ಮಾಡಿದ್ದಾರೆ, ಈಗ ಅದು ಇಂಪ್ಲಿಮೆಂಟ್ ಆಗ್ಬೇಕು, ಆಗುತ್ತೆ. ಆದ್ರೆ ಯಾರ್ಯಾರಿಗೆ ಎಷ್ಟೆಷ್ಟನ್ನ ಮಾಡಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಕಳೆದ ವಿಡಿಯೋ ತಿದ್ದುಪಡಿಯನ್ನ ಮಾಡ್ಕೊಂಡು ಈಗ ಹೇಳ್ತಾ ಇದ್ದೀನಿ. ಇದು ಕರೆಕ್ಟ್ ಮಾಹಿತಿ ಅಂತ ಅನ್ಕೊಳ್ತೀನಿ. ನೀವು ಎಷ್ಟೋ ಜನ ಹೇಳಿದ್ರಿ, ಮತ್ತೆ ಒಂದಷ್ಟು ಕಡೆ ನಾನು ಸರ್ಚ್ ಮಾಡಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರೈಮರಿ ಸ್ಕೂಲ್ ನಲ್ಲಿ ಈಗ ವರ್ಕ್ ಮಾಡ್ತಕ್ಕಂಥ ಏನು ಮಂದಿ ಇದ್ದಾರೋ, guest teacher ಮಂದಿ, ಅವರು ಹತ್ತು ಸಾವಿರವನ್ನ ಈಗ ತಗೊಳ್ತಾ ಇದ್ದಾರೆ ಪರ್ ಮಂತ್. ಇನ್ನು ಯಾರು ಹೈಸ್ಕೂಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಹತ್ತು ಸಾವಿರದ ಐದು ನೂರು ರೂಪಾಯಿಗಳನ್ನ ತಗೊಳ್ತಾ ಇದ್ದಾರೆ. ಇನ್ನು ಪಿ ಯು ಸಿ ನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರು ಹನ್ನೆರಡು ಸಾವಿರ ರೂಪಾಯಿಗಳನ್ನ ತಗೊಳ್ತಾ ಇದ್ದಾರೆ. ಈ ಮಾಹಿತಿ ಕರೆಕ್ಟ್ ಅಂತ ಅನ್ಕೊಳ್ತೀನಿ. ಕರೆಕ್ಟ್ ಆಗಿದ್ರೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಡಿಗ್ರಿ ಕಾಲೇಜಿಗೆ ಬಂದ್ರೆ ಅದೇನು ಅನೌನ್ಸ್ಮೆಂಟ್ ಆಗಿಲ್ಲ, ಹೈಕ್ ಬಗ್ಗೆ ಏನು ಅನೌನ್ಸ್ಮೆಂಟ್ ಆಗಿಲ್ಲ. ಆದ್ರೂ ಕೂಡ ನೆನಪು ಮಾಡ್ಬಿಡ್ತೀನಿ. ಎಲ್ಲೋ ಒಂದ್ ಕಡೆ ಅದು ಅಪ್ ಟು ಅಂದ್ರೆ ಅವರ service, qualification, P H D, NET ಇದೆಲ್ಲ ಸೇರಿಸ್ಕೊಂಡು ಅತ್ಯಂತ ಹೆಚ್ಚು ಸರ್ವಿಸ್ ಇದ್ದು ಅವರು ಕಂಪ್ಲೀಟ್ ಇದ್ದಾರೆ, ಒಳ್ಳೆ ಒಳ್ಳೆ ಸರ್ವಿಸ್ ಆಗಿದೆ, ಜೊತೆಗೆ ಎಲ್ಲ ಕ್ವಾಲಿಫಿಕೇಶನ್ಸ್ ಇದೆ, ಅವರು ಎಲಿಜಿಬಲ್ ಇದ್ದಾರೆ ಅಂದ್ರೆ ಅವರು ಥರ್ಟಿ ಏಟ್ ಟು ಫಾರ್ಟಿ ತೆಗೆದುಕೊಳ್ಬೋದು. ಈಗ ನಮಗೆ ಮೈನ್ ಆಗಿ ಬೇಕಾಗಿರ್ತಕ್ಕಂಥದ್ದು primary, high school, P U ಈ ಹಂತದಲ್ಲಿ ಹೈಕ್ ಆಗಿದೆ ಅಂತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ಹಾಗಾದ್ರೆ ಈ ಹೈಕ್ ಅಂತಕ್ಕಂಥದ್ದು ಈಗ ಆಗಿದೆ, ಅದು ಈ ಒಂದು ಶಿಕ್ಷಣ ಇಲಾಖೆಯಿಂದ ಸುತ್ತೋಲೆಗಳಾಗ್ಬೇಕು, ಆ ನಂತರದಲ್ಲಿ ಅದು ಹೈಕ್ ಆಗುತ್ತೆ, ಇಂಪ್ಲಿಮೆಂಟ್ ಆಗುತ್ತೆ. ನೋಡೋಣ ಅದು ಯಾವ ಮಂತ್ ಇಂದ ಇಂಪ್ಲಿಮೆಂಟ್ ಆಗುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ಯಾವ ಮಂತ್ ಇಂದ ಅಂತಕ್ಕಂಥದ್ದು ಇನ್ನೂ ಕ್ಲಾರಿಫಿಕೇಶನ್ಸ್ ಇಲ್ಲ, ಬಜೆಟ್ ನಲ್ಲಿ ಘೋಷಣೆ ಆಗಿದೆ ಅಷ್ಟೇ. ಅದು ಮತ್ತೆ ಪ್ರೊಸೀಜರ್ಸ್ ಎಲ್ಲ ನಡೆದು ಮುಂದೆ ಅದು ಇಂಥ ತಿಂಗಳಿಂದ ಅಂತ ಇಂಪ್ಲಿಮೆಂಟ್ ಆಗ್ಬೇಕು. ಅದ್ರ ಜೊತೆಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಮುಖ್ಯವಾದ ವಿಚಾರನ ಹಂಚ್ಕೊಳ್ತೀನಿ, ನೀವು ಕೂಡ ಡಿಸ್ಕಸ್ ಮಾಡಿ, ಕಾಮೆಂಟ್ ಮಾಡಿ. ಬಹುತೇಕವಾಗಿ ಈ ಒಂದು guest teacher, guest lecturer, guest faculty ಅಂತ ಏನ್ ಕೆಲಸ ಮಾಡ್ತಾ ಇದಾರೋ ಇವರೆಲ್ಲರೂ ಅತ್ಯಂತ ಕಡಿಮೆ ಹಣದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಂತವ್ರು. ಈಗ ಒಂದಷ್ಟು ಹೈಕ್ ಆಗಿದೆ, ಇಲ್ಲ ಅಂತಲ್ಲ, ಆದ್ರೆ ಕೆಲವು ಕಡೆ ಇನ್ನೂ ಹೈಕ್ ಆಗ್ಬೇಕು. ಯಾಕಂತ ಹೇಳಿದ್ರೆ ಇವಾಗ guest teachers ಕೊಡ್ತಕ್ಕಂತ ಸಂಬಳಗಳು ಎಲ್ಲೋ ಒಂದ್ ಕಡೆ ಜೀವನ ಮಟ್ಟವನ್ನ ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರೊತ್ತು ಊಟ ಮಾಡ್ಬೋದು, ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಆ ರಿಲೀವಿಂಗು ಮತ್ತೆ ಜಾಯ್ನಿಂಗು ಇದು ಕೂಡ ಒಂದ್ ದೊಡ್ಡ ತೊಂದ್ರೆ. ಶೈಕ್ಷಣಿಕ ಅವಧಿ ಮುಗೀತು, ರಿಲೀವ್ ಮಾಡು, ಸಂಬಳ ಇಲ್ಲ ನಿಮ್ಗೆ, ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು, ಇದು ಒಂದ್ ತೊಂದ್ರೆ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ಆ ಹೆಲ್ತ್ ಬೆನಿಫಿಟ್ ಅಂತ ಅನೌನ್ಸ್ ಮಾಡಿದ್ರು, ಹೈಸ್ಕೂಲು ಪಿ ಯುಗೂ ಕೂಡ ಅನೌನ್ಸ್ ಮಾಡಿದ್ರು, ಮಾಡ್ಬಿಡ್ತೀವಿ, ಐದು ಲಕ್ಷವನ್ನ ನಾವು ಘೋಷಣೆ ಮಾಡ್ಬಿಡ್ತೀವಿ, ಆ ನಿಮ್ಗೆ ಆ ಒಂದು ಫೆಸಿಲಿಟಿಯನ್ನ ಕೊಟ್ಟು ಬಿಡ್ತೀವಿ. ಆ ಘೋಷಣೆ ಏನ್ ಮಾಡಿದ್ರು ಆ ಹೆಲ್ತ್ ಬೆನಿಫಿಟ್ ಇನ್ನೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇನ್ನು ಗೊತ್ತಿರೋ ಹಾಗೆ ಈ ಡಿಗ್ರಿ ಕಾಲೇಜ್ಗೆ ಆ ಹಿಡುಗಂಟು ಬೇರೆ ಆಗಿತ್ತು, ಒಂದ್ ಐದು ಲಕ್ಷ ಕೊಡ್ತೀವಿ ನೀವು ರಿಟೈರ್ಡ್ ಆದಾಗ, Then health benefit ಕೊಡ್ತೀವಿ ನಿಮಗೆ, ಇಂತಿಷ್ಟು ದುಡ್ಡನ್ನ ಕಟ್ ಮಾಡ್ಕೋತೀವಿ ನಾವು ಅಂತೇಳಿ. ಈ ಅತಿಥಿ ಶಿಕ್ಷಕರು, ಅತಿಥಿ ಒಂದು ಉಪನ್ಯಾಸಕರು, guest ಫ್ಯಾಕಲ್ಟಿ ಏನಂತಿದಾರೋ ಇವ್ರಿಗೆಲ್ಲ ಕಾಯಿಲೆಗಳೇ ಬರೋದಿಲ್ಲ ನೋಡ್ರಿ. ಇವರೆಲ್ಲ ಗುಂಟುಕಲ್ಗಳು, ಯಾವ ತರದಲ್ಲೂ ಏನು ಬರೋದಿಲ್ಲ. ಸರ್ಕಾರ ಹಂಗ ಅನ್ಕೋಬಿಟ್ಟಿರುತ್ತೆ. ಎಲ್ಲೋ ಒಂದ್ ಕಡೆ ಈ ಕೊಡುವ ಹಣದಲ್ಲಿ ಅವರು ಹೆಲ್ತ್ ನ ಹೇಗೆ ಕಾಪಾಡ್ಕೊಳ್ತಾರೆ, ಅವ್ರಿಗೆ ಬಂದಂತ ಸಮಸ್ಯೆಗಳನ್ನ ಈ ಹಣಗಳಲ್ಲಿ ಹೇಗೆ ಅವರು ನೀಗಿಸ್ಕೊಳ್ತಾರೆ ಅಂತಕ್ಕಂತ ಒಂದು ಸಣ್ಣ ಮನೋಭಾವವು ಕೂಡ ಅವ್ರೊಳಗಡೆ ಬರ್ತಾ ಇಲ್ಲ ನೋಡಿ. ಈ ಹಿನ್ನೆಲೆಯಲ್ಲಿ ಅವು ಅಷ್ಟಷ್ಟಕ್ಕೆ ನಿಂತವೆ. ಎಲ್ಲೋ ಒಂದ್ ಕಡೆ ಈ guest teacher, guest faculty ಇವರೆಲ್ಲ ಹೆಲ್ತ್ ಏನಾದ್ರು ಕೆಟ್ಟೋದ್ರೆ ಇತ್ತಗಡೆ ಲೈಫ್ ಇನ್ಸೂರೆನ್ಸ್ ಅವು ಇವೆಲ್ಲ ಕಷ್ಟ ಬಿಡಿ, ಅದಕ್ಕೂ ಎಲ್ಲಿಂದ ಅವರು ದುಡ್ಡು ತರ್ತಾರೋ. ಮಕ್ಕಳ Education, ಮನೆಯವರ ಆ ಒಂದು ಆಹಾರ ಪದಾರ್ಥಗಳು, ಕಾಳು ಕಡ್ಡಿಗಳು, ಎಣ್ಣೆಗಳು ಇವುಗಳನ್ನ ಒದಗಿಸ್ಕೊಳ್ತಕ್ಕಂಥದ್ದು, ಆಹಾರ ಪದಾರ್ಥಗಳನ್ನ ತಿನ್ನೋದು, ತರಕಾರಿ, ಬಹುತೇಕವಾಗಿ ಕೊಡೋ ದುಡ್ಡು ಇವಕ್ಕೆಲ್ಲ ಸಾಲೋದೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಇನ್ನು ಹೆಲ್ತ್ ಬಂದಂತ ಸಂದರ್ಭದಲ್ಲಿ ಅವರು ಸಣ್ಣ ಪುಟ್ಟ ಉಳಿತಾಯವನ್ನು ಕೂಡ ಅಲ್ಲಿ ತಗೊಂಡೋಗಿ ಹಾಕ್ಬೇಕು, ಇಲ್ಲ ಅಂತ ಹೇಳಿದ್ರೆ ಸಾಲ ಮಾಡಿ ಅದ್ ಮಾಡಿ ಇದ್ ಮಾಡಿ ಹೆಲ್ತ್ ನ ಕಾಪಾಡ್ಕೋಬೇಕು. ಅದು ಕೂಡ ಎಲ್ಲೋ ಒಂದ್ ಕಡೆ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈ ಒಂದು ಸ್ಯಾಲ್ರಿ ಏನು ಹೈಕ್ ಆಗಿದೆ ಎರಡು ಸಾವಿರ, ಇದು ಇಂಪ್ಲಿಮೆಂಟ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಬಜೆಟ್ ನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಮಾಡ್ಬೇಕು, ಅದು ಮಾಡಿದಾಗ ಅಷ್ಟೇ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಈ guest ಫ್ಯಾಕಲ್ಟಿ ಅಂತಕ್ಕಂಥ ಏನಿದೆಯೋ, guest teacher, guest ಲೆಕ್ಚರರು ಏನಿದೆಯೋ, ಈ ಹಂತದಲ್ಲಿ ಹಲವಾರು ಸುಧಾರಣೆಗಳು ಆಗ್ಬೇಕಾಗಿದೆ. ಅವ್ರು ಕೊಡ್ತಕ್ಕಂಥ ಸ್ಯಾಲ್ರಿಗಳು ಹೈಕ್ ಆಗ್ಬೇಕಾಗಿದೆ. ಬೇರೆ ರಾಜ್ಯಗಳನ್ನ ನೋಡ್ಬೇಕಾಗತ್ತೆ. ಬೇರೆ ರಾಜ್ಯಗಳು ತೌಲನಿಕವಾಗಿ ನೋಡುವಂತ ಸಂದರ್ಭದಲ್ಲಿ ಕೆಲವು ರಾಜ್ಯಗಳಂತೂ ಜಾಸ್ತಿನೇ ಕೊಡ್ತಿದೆ. ಸರ್ಕಾರ ಬಹುತೇಕವಾಗಿ ಯಾವಾಗ್ಲೂ ಹೇಳುತ್ತೆ, ನಾವು ಯಾವುದೇ ಒಂದು ಬೆಲೆಗಳನ್ನ ಏರಿಸಬೇಕು ಅಂತ ಹೇಳಿದ್ರೆ ಪಕ್ಕದ ರಾಜ್ಯಕ್ಕಿಂತ ನಾವು ಕಡಿಮೆ ಇದ್ದೀವಿ ಅಂತ. ನಾನು ಲಾಸ್ಟ್ ವಿಡಿಯೋಗಳಲ್ಲೂ ಹೇಳ್ತಿರ್ತೇನೆ ಇದನ್ನ. ಆದ್ರೆ ಸರ್ಕಾರ ಹಣವನ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ಪಕ್ಕದ ರಾಜ್ಯ ಗಮನಕ್ಕೆ ಬರೋದಿಲ್ಲ ನೋಡಿ, ನೋಡೋದೇ ಇಲ್ಲ ಅದು. ಈ ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, ಎಲ್ರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥದ್ದೇನು ಜಾರಿಯಲ್ಲಿದೆಯೋ ಆ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂಥ ಕೆಲಸಗಳಿಗೆ ಸ್ವಲ್ಪ ಒಂದಷ್ಟು ಮಾನವೀಯ ದೃಷ್ಟಿ ಮೇಲೆ ಈ ಸ್ಯಾಲ್ರಿಗಳನ್ನ, ಅವ್ರ ಗೌರವಧನಗಳನ್ನ ಕೊಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಕೊಟ್ರೆ ಅವರು ಕೂಡ ಜೀವನವನ್ನ ಸ್ವಲ್ಪ ಸುಲಭವಾಗಿ ಮಾಡ್ತಾ ಹೋಗ್ತಾರೆ. ಒಂದಷ್ಟು ಮಟ್ಟದ ಮಕ್ಕಳ Education ಗೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ, ಮುಂದಿನ ಆ ಮಕ್ಕಳ ಭವಿಷ್ಯಕ್ಕೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಪ್ರೈವೇಟ್ ಸ್ಕೂಲು ಕಾಲೇಜುಗಳಲ್ಲಿ ಸೇರ್ಸಿದ್ರೆ ಫೀ ಅಂತಕ್ಕಂಥದ್ದು ಎಷ್ಟಿದೆ ಅಂತ. ಪ್ರೈಮರಿಗೆ ಮುಖ ಕೊಡೋಕ್ಕಾಗಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಮನ್ಸು ಮಾಡ್ಬೇಕಾಗತ್ತೆ.
ಒಂದಷ್ಟು ಉಪಯೋಗವನ್ನ ಇಂಥವ್ರಿಗೂ ಕೂಡ ಮಾಡ್ಬೇಕಾಗತ್ತೆ. ಅದು ಶೈಕ್ಷಣಿಕ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವಿದ್ಯಾರ್ಥಿಗಳ ಭವಿಷ್ಯಗಳನ್ನ ರೂಪಿಸ್ತಕ್ಕಂಥವ್ರು ಅವರ ಭವಿಷ್ಯವನ್ನೇ ರೂಪಿಸ್ಕೊಳ್ಳೋದು ಕಷ್ಟ ಆಗ್ತಿದೆ. ಇನ್ ಮತ್ತೊಂದು ನೆನಪು ಮಾಡ್ಬೇಕು, ಇಂಥವ್ರಿಗೆ ಏನಾದ್ರು ಕಷ್ಟ ಬಂದು ಸಾಲ ಸೋಲಕ್ಕೆ ಏನಾದ್ರು ಬ್ಯಾಂಕ್ಗಳಿಗೆ ಹೋದ್ರೆ ಸಾಲ ಕೊಡಲ್ಲ ಅವರು. ನಿಮ್ಗೆ ಎಷ್ಟು ಸ್ಯಾಲ್ರಿ ಬರ್ತಾ ಇದೆ, ಸ್ಯಾಲ್ರಿ ಸರ್ಟಿಫಿಕೇಟ್ ತಗೊಂಡ್ ಬನ್ನಿ ಅಂತಾರೆ. ಎಲ್ಲಿಂದ ಸ್ಯಾಲ್ರಿ ಸರ್ಟಿಫಿಕೇಟ್ ಸರ್ಕಾರಗಳು ಕೊಡ್ತಾ ಇದಾವೆ? ಆ ಸ್ಯಾಲ್ರಿ ಸರ್ಟಿಫಿಕೇಟ್ ತೆಗೆದುಕೊಂಡು ಹೋದ್ರೆ ಕೆಲವು ಕಡೆ ಲೋನ್ ಆಗುತ್ತಾ? ಸಾಧ್ಯ ಇಲ್ಲ. ಕೆಲವು ಲೋನ್ಗಳಂತೂ ಆಗೋದೇ ಇಲ್ಲ. ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, ಹಲವಾರು ಸಮಸ್ಯೆಗಳ ಸುಳಿಗಳಲ್ಲೇ guest ಫ್ಯಾಕಲ್ಟಿ ಅಂತಕ್ಕಂಥವ್ರು, ಟೀಚರ್ ಅಂತಕ್ಕಂಥವ್ರು, ಲೆಕ್ಚರರ್ ಅಂತಕ್ಕಂಥವ್ರು ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸ್ತಾ ಇದ್ದಾರೆ. ಬಹುಪಾಲು ಕರ್ನಾಟಕದಲ್ಲಿ ನಾನು ಗಮನಿಸಿದ ಹಾಗೆ ಈ guest teacher, guest lecturer, guest ಫ್ಯಾಕಲ್ಟಿಯಲ್ಲೇ ಈ ಒಂದು ಪಾಠ ಪ್ರವಚನಗಳು ನಡೀತಿವೆ. ಕೆಲವು ಕಾಲೇಜುಗಳಲ್ಲಿ ಎಚ್ ಒ ಡಿಗಳೇ ಅವರು, ಜೊತೆಗೆ ಆ ವಿಭಾಗದ ಎಲ್ಲ ಕೆಲಸ ಕಾರ್ಯಗಳನ್ನು ಅವರೇ ನೋಡ್ಕೊಳ್ತಿರ್ತಾರೆ. ಈ ಒಂದು ಪರಿಸ್ಥಿತಿ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಇಲ್ಲ ಇವರ ಒಂದು ಸಂಬಳವನ್ನ ಹೆಚ್ಚು ಮಾಡಿ ಸೇವಾ ಭದ್ರತೆಗಳನ್ನು ನೀಡಿ ಒಂದಷ್ಟು ಭವಿಷ್ಯಕ್ಕೆ ಒಂದು ರೂಪುರೇಷೆಗಳನ್ನ ನೀಡೋದು ಉತ್ತಮವಾದ ಕೆಲಸ. ಇಲ್ಲ ಅಂತ ಹೇಳಿದ್ರೆ ಏನು ಖಾಲಿ ಇದಾವೋ ಅವನ್ನೆಲ್ಲವನ್ನ ತುಂಬಿ ಒಂದಷ್ಟು ಜನಕ್ಕೆ ಭದ್ರತೆಯನ್ನ ಕೊಟ್ಟು ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯನು ಕೂಡ ಎಲ್ಲ ಒಳ್ಳೆ ರೀತಿಯಲ್ಲಿ ರೂಪಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಪ್ರೀತಿಯ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಕರೆಕ್ಟ್ ಮಾಹಿತಿ ದೊರಕಿದೆ ಅಂತ ಅನ್ಕೋತೀನಿ. ಕಳೆದ ವಿಡಿಯೋದಲ್ಲಿ ಆದಂತ ತಪ್ಪನ್ನ ಹೇಳ್ಬಿಡ್ತೀನಿ. ಆ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಸಂದರ್ಭದಲ್ಲಿ ಒಂದು ಪಾಯಿಂಟ್ ಹಿಂದೆ ಹೋಗಿ ನೋಡ್ಬೇಕಾಗಿತ್ತು. ನೋಡಿ, ಈ ಸ್ಕ್ರೀನ್ ಶಾಟ್ ಅನ್ನ ನಾನು ಇಟ್ಕೊಂಡಿದ್ದೆ. ಒಂದು ಪಾಯಿಂಟ್ ಹಿಂದೆ ಹೋಗಿ ನೋಡ್ಬೇಕಾಗಿತ್ತು, ಅದು ಕನ್ಫ್ಯೂಷನ್ ಆಗಿ ಮುಂದೆ ಹೋದ್ರಿಂದ ಆ ಮಾಹಿತಿ ನೇರವಾಗಿ ನಿಮಗ್ ಬಂತು. ಪ್ರಪೋಸ್ಡ್ ಅಂತಕ್ಕಂಥದ್ದನ್ನ ಸೇರಿಸಿ ಹೇಳಬೇಕಾಗಿತ್ತು, ಅದನ್ನ ಸೇರಿಸಿ ಹೇಳಲಿಲ್ಲ. ಆ ದಿಸೆಯಿಂದಾಗಿ ಎಲ್ಲ ಒಂದ್ ಕಡೆ ಈ ತಪ್ಪಾಯ್ತು. ತಪ್ಪು ತಪ್ಪೆ, ಕ್ಷಮೆ ಇರ್ಲಿ. ಮುಂದಿನ ಮಾಹಿತಿಗಳು ಅಕ್ಯುರೇಟ್ ಆಗಿರ್ತವೆ. ಬಹುತೇಕವಾಗಿ ಎಲ್ಲಾ ವಿಡಿಯೋಗಳಲ್ಲೂ ಒಂದಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡುವಾಗ ಕಲೆ ಹಾಕ್ತೀನಿ, ನೋಡ್ತೀನಿ, ಆದಷ್ಟು ಕಲೆ ಹಾಕಿನೇ ಮಾಡ್ತೀನಿ. ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಆಡಿಯನ್ಸ್ ಅಂದ್ರೆ ವೀಕ್ಷಕರು ನೀವಿದ್ದೀರಿ, ತಿತ್ತಾ ಇರ್ತೀರಿ. ಹಾಗೆ ತಿದ್ಕೊಂಡು ಮತ್ತೆ ಮತ್ತೆ ಒಳ್ಳೆ ವಿಡಿಯೋಗಳನ್ನ ಕೊಡೋ ಪ್ರಯತ್ನವನ್ನ ಮಾಡ್ತಾನೆ ಇರ್ತೀನಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗ್ಬೋದು, ಶೇರ್ ಮಾಡಿ, ಮತ್ತೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.